ಚಾನೆಲ್ 9 ಕೋಸ್ಟಲ್ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಸುಷ್ಮಿತಾ. ಪುತ್ತೂರಿನ ಮರಿಲ್ ಕಾಡುಮನೆ ನಿವಾಸಿ ಆಟೋ ರಿಕ್ಷಾ ಚಾಲಕರೊಬ್ಬರ ಪತ್ನಿ ಮನೆಯಲ್ಲಿ ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಮೇ 28ರಂದು ಬೆಳಕಿಗೆ ಬಂದಿದೆ. ಆಟೋ ರಿಕ್ಷಾ ಚಾಲಕ ಮೂಲತಃ ಜಲ್ಸೂರಿನ ಕುಕ್ಕಂದೂರಿನ ಮನೋಜ್ ಎಂಬವರ ಪತ್ನಿ ಸಂಧ್ಯಾ 45 ವರ್ಷದವರು ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡವರು. ಕಳೆದ 20 ವರ್ಷಗಳಿಂದ ಮನೋಜ್ ಅವರು ಪುತ್ತೂರಿನ ಮರಿಲ್ ಬಳಿ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದಾರೆ. ಮೇ 27ರಂದು ರಾತ್ರಿ ರಿಕ್ಷಾದಲ್ಲಿ ಬಾಡಿಗೆ ಮಾಡಲು ಮನೆಯಿಂದ ತೆರಳಿದಂತಹ ಮನೋಜ್ ಮೇ 28ರಂದು ಬೆಳಿಗ್ಗೆ ಮನೆಗೆ ಹೋದಾಗ ಪತ್ನಿ ಮನೆಯ ಹಾಲ್ನ ಕಿಟಕಿಗೆ ನೇಣು ಬಿಗಿದು ಅಸ್ವಸ್ಥ ಸ್ಥಿತಿಯಲ್ಲಿದ್ದರು. ತಕ್ಷಣ ಅವರನ್ನ ಪುತ್ತೂರು ಆಸ್ಪತ್ರೆಗೆ ಕರೆದೊಯ್ಯಲಾಯಿತಾದರೂ ಅದಾಗಲೇ ಸಂಧ್ಯಾ ಅವರು ಮೃತಪಟ್ಟಿದ್ರು. ಮೃತರು ಪತ್ನಿ, ಮನೋಜ್ ಪುತ್ರನನ್ನ ಅಗಲಿದ್ದಾರೆ. ಪುತ್ತೂರು ನಗರ ಠಾಣೆಯಲ್ಲಿ ದೂರು ದಾಖಲಾಗಿದೆ. ದಕ್ಷಿಣ ಕನ್ನಡ ನೆರೆಯ ಜಿಲ್ಲೆ ಗಡಿನಾಡು ಕಾಸರಗೋಡು ಜಿಲ್ಲೆಯಲ್ಲಿ ಮತ್ತೆ ಲವ್ ಜಿಹಾದ್ ಸದ್ದು ಕೇಳಿ ಬಂದಿದೆ. ಮುಸ್ಲಿಂ ಲೀಗ್ ನಾಯಕರೊಬ್ಬರು ಲವ್ ಜಿಹಾದ್ಗೆ ಬೆಂಬಲವನ್ನ ನೀಡ್ತಿದ್ದಾರೆ ಎಂದು ಕಾಸರಗೋಡಿನ ವಿಎಚ್ಪಿ ಸೇರಿ ಹಿಂದೂ ಪರ ಸಂಘಟನೆಗಳು ಆರೋಪಿಸಿವೆ. ಜಿಲ್ಲೆಯ ಬದಿಯಡ್ಕದಲ್ಲಿ ಲವ್ ಜಿಹಾದ್ ಪ್ರಕರಣ ಬೆಳಕಿಗೆ ಬಂದ ಬೆನ್ನಲ್ಲೇ ಹಿಂದೂ ಪರ ಸಂಘಟನೆಗಳು ಈ ಆರೋಪವನ್ನ ಮಾಡಿವೆ. ಕೆಲವು ದಿನದ ಹಿಂದೆ ನಾಪತ್ತೆಯಾಗಿದ್ದಂತಹ ಯುವತಿ ಅನ್ಯಮತೀಯ ಯುವಕನ ಜೊತೆ ಠಾಣೆಗೆ ಹಾಜರಾಗಿದ್ದಾರೆ. ಮಿರ್ಷಾದ್ ಎಂಬಾತನ ಜೊತೆ ತೆರಳಿದಂತಹ ಯುವತಿ ಠಾಣೆಗೆ ಹಾಜರಾಗಿದ್ರು. ಈಕೆ ಕಾಸರಗೋಡಿನ ಖಾಸಗಿ ಸಂಸ್ಥೆಯೊಂದರ ಶಿಕ್ಷಕಿಯಾಗಿದ್ದಾರೆ. ಆಕೆಯನ್ನ ಪೊಲೀಸರು ಕಾಸರಗೋಡು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಸದ್ಯ ಆಕೆ ಸ್ವ ಇಚ್ಛೆಯಂತೆ ಯುವಕನ ಜೊತೆ ತೆರಳಿದ್ದಾರೆ. ಇದರ ಬೆನ್ನಲ್ಲೇ ಹಿಂದೂ ಸಂಘಟನೆಗಳು ಆಕ್ರೋಶವನ್ನ ವ್ಯಕ್ತಪಡಿಸಿವೆ. ಲವ್ ಜಿಹಾದ್ಗೆ ಕೇರಳದ ಮುಸ್ಲಿಂ ಲೀಗ್ ನೇತಾರನೋರ್ವ ಷಡ್ಯಂತ್ರ ರೂಪಿಸಿ ಪ್ರೇಮಾಂಕುರವಾಗುವಂತೆ ಮಾಡಿದ್ದಾರೆ. ಆ ನೆಪದಲ್ಲಿ ಹಿಂದೂ ಯುವತಿಯೊಬ್ಬಳನ್ನ ಇಸ್ಲಾಂಗೆ ಮತಾಂತರಿಸಲು ಭಾರಿ ಸಂಚು ರೂಪಿಸಿದ್ದಾರೆ ಎಂದು ವಿಶ್ವ ಹಿಂದೂ ಪರಿಷತ್ ಆರೋಪಿಸಿದೆ. ಯುವತಿಯ ತಂದೆಯ ದೂರಿನಂತೆ ಬದಿಯಡ್ಕ ಪೊಲೀಸರು ನಾಪತ್ತೆ ಕೇಸನ್ನು ದಾಖಲಿಸಿದ್ರು. ದೂರಿನಲ್ಲಿ ಪೋಷಕರು ಯುವತಿಯ ಅಪಹರಣದ ಅನುಮಾನವನ್ನ ವ್ಯಕ್ತಪಡಿಸಿದ್ರು. ಇನ್ನು ಮೇ 23ರಂದು ಮನೆಯಿಂದ ಹೊರಟಂತಹ ಯುವತಿ ದಿಢೀರ್ ನಾಪತ್ತೆಯಾಗಿದ್ರು. ಆ ಬಳಿಕ ಬದಿಯಡ್ಕ ರಿಜಿಸ್ಟರ್ ಕಚೇರಿ ಬೋರ್ಡ್ನಲ್ಲಿ ಇಬ್ಬರ ಭಾವಚಿತ್ರಗಳ ಸಹಿತ ನೋಟಿಸ್ ಪತ್ತೆಯಾಗಿತ್ತು. ರಿಜಿಸ್ಟರ್ ಕಚೇರಿಯಲ್ಲಿ ಯುವತಿ ಮತ್ತು ಮಿರ್ಷಾದ್ ಮದುವೆಯಾಗಿರುವುದು ತಿಳಿದು ಬಂದಿತ್ತು. ಮದುವೆಯಾದ ನಂತರ ಮೇ 27ರಂದು ಬದಿಯಡ್ಕ ಠಾಣೆಗೆ ಜೋಡಿ ಹಾಜರಾಗಿತ್ತು. ಇನ್ನು ಕಾಸರಗೋಡು ಜಿಲ್ಲೆಯಲ್ಲಿ ಮತ್ತೆ ಲವ್ ಜಿಹಾದ್ ಸಕ್ರಿಯವಾಗಿದೆ. ಆರ್ಥಿಕವಾಗಿ ಹಿಂದುಳಿದ ವರ್ಗದ ಯುವತಿಯರಿಗೆ ಆಡಂಬರದ ಬದುಕಿನ ಆಮಿಷ ತೋರಿಸಿ ಲವ್ ಜಿಹಾದ್ನ ಜಾಲಕ್ಕೆ ಸಿಲುಕಿಸಲಾಗ್ತಿದೆ ಎಂದು ವಿಎಚ್ಪಿ, ಬಜರಂಗದಳ ಹಾಗೂ ಬಿಜೆಪಿ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಲವ್ ಜಿಹಾದ್ಗೆ ಬದಿಯಡ್ಕ ಪೊಲೀಸರು ಸಾಥ್ ನೀಡುತ್ತಿದ್ದಾರೆ ಎಂದು ವಿಎಚ್ಪಿ ಆಕ್ರೋಶವನ್ನ ವ್ಯಕ್ತಪಡಿಸಿದೆ.
ಕೇರಳದ ರಾಜ್ಯಾದ್ಯಂತ ಲವ್ ಜಿಹಾದ್ ಮತ್ತು ಡ್ರಗ್ಸ್ ಮಾಫಿಯಾ ಪ್ರಕರಣಗಳು ದಿನೇ ದಿನೇ ಹೆಚ್ಚುತ್ತಾ ಬರುತ್ತಿದೆ. ಈ ಸಂದರ್ಭದಲ್ಲಿ ಮೊನ್ನೆ ತಾನೇ ಬದಿಯಡ್ಕದಲ್ಲಿ ನಡೆದಂತಹ ಓರ್ವ ಅಧ್ಯಾಪಿಕೆಯ ಅಪಹರಣ, ಈ ಅಪಹರಣವು ಮುಸ್ಲಿಂ ಲೀಗ್ ನೇತಾರರಿಂದ ನೇತೃತ್ವ ವಹಿಸಿಕೊಂಡಂತಹ ಒಂದು ಪೂರ್ವ ಯೋಜಿತ ಸಂಚಾಗಿರುವುದು ಎಲ್ಲ ಹಿಂದೂಗಳನ್ನು ಆಘಾತಗೊಳಿಸಿದೆ ಮತ್ತು ಬಡಿದೆಬ್ಬಿಸಿದೆ. ಈ ಸಂದರ್ಭದಲ್ಲಿ ಯುವತಿಯ ಹೆತ್ತವರು ಪೊಲೀಸ್ ಠಾಣೆಯನ್ನ ಪ್ರಕರಣ ನೀಡಿದಾಗ ಅವರು ನಿರಾಕರಣೆಯನ್ನು ಮಾಡಿ ಸರಿಯಾದ ಒಂದು ನೇತೃತ್ವವನ್ನು ತೆಗೆದುಕೊಳ್ಳದೆ ಯಾರು ಈ ಲವ್ ಜಿಹಾದಿಗೆ ನೇತೃತ್ವವನ್ನು ವಹಿಸಿದಾರ ಅವರಿಗೆ ಪೂರಕವಾಗಿ ಕೆಲಸವನ್ನು ಮಾಡಿರುವುದು ವಿಶ್ವ ಹಿಂದೂ ಪರಿಷತ್ ಗಾಢವಾಗಿ ಖಂಡಿಸಿದೆ ಮತ್ತು ಇನ್ನು ಮುಂದೆ ಇಂತಹ ಪ್ರಕರಣಗಳು ಬಂದಲ್ಲಿ ವಿಶ್ವ ಹಿಂದೂ ಪರಿಷತ್ ನೇರವಾಗಿ ಅಖಾಡಕ್ಕೆ ಇಳಿಯುವ ಮುನ್ನೆಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಬದಿಯಡ್ಕ ಪ್ರಖಂಡ ಸಮಿತಿ ಮುನ್ನೆಚ್ಚರಿಕೆಯನ್ನ ನೀಡುತ್ತಿದೆ.
ಚಾನೆಲ್ 9 ಕೋಸ್ಟಲ್ ಎಕ್ಸ್ಪ್ರೆಸ್ ಮುಂದುವರಿಯುತ್ತೆ ಸಣ್ಣ ವಿರಾಮದ ಬಳಿಕ. ಪಟಾಕಿ ಅಂತ ಹೇಳಿದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ದೀಪಾವಳಿ, ಜಾತ್ರೆ, ಹಬ್ಬಗಳು ಬಂತಂದ್ರೆ ಪಟಾಕಿ ಅಂಗಡಿಯತ್ತ ನಮ್ಮ ಚಿತ್ತ ಬೀಳೋದು ಗ್ಯಾರಂಟಿ. ಪಟಾಕಿ ಖರೀದಿ ಮಾಡಬೇಕು ಅನ್ನೋರಿಗೆ ಈಗ ಕಡಿಮೆ ದರದಲ್ಲಿ ಹಾಗೂ ಉತ್ತಮ ಕ್ವಾಲಿಟಿ ಪಟಾಕಿಯ ಬೃಹತ್ ಮಳಿಗೆ ಕುಂಜತ್ತೂರು ಜಂಕ್ಷನ್ನಲ್ಲಿ ಕುಂಜತ್ತೂರು ಪಟಾಕಿ ಎಂದೇ ಪ್ರಸಿದ್ಧಿಯನ್ನ ಪಡೆದಿದೆ. ಹಾಗಿದ್ರೆ ಇನ್ಯಾಕ್ ತಡ ಅಲ್ವಾ? ನೀವು ಕೂಡ ಊರ ಪಟಾಕಿಗಳು, ಗರ್ನಲ್, ಮಾಲೆ ಪಟಾಕಿಯನ್ನ ಹಾಗೇನೆ 100ಕ್ಕಿಂತಲೂ ಹೆಚ್ಚಿನ ವಿವಿಧ ರೀತಿಯ ಪಟಾಕಿಗಳನ್ನ ಪಡಿಬೇಕೆ? ಖಂಡಿತ ಅದರ ಜೊತೆಗೆ 50% ಕಡಿತ ಬೆಲೆಯಲ್ಲಿ ಶಿವಕಾಶಿ ಪಟಾಕಿಗಳು ಕೂಡ ಲಭ್ಯವಿದೆ. ಇನ್ನು ಕುಂಜತ್ತೂರಿನಿಂದ 25 ಕಿಲೋಮೀಟರ್ನ ಒಳಗೆ ಬಸ್ಸಿನಲ್ಲಿ ಬಂದು 1000ಕ್ಕಿಂತ ಹೆಚ್ಚು ಬೆಲೆಯ ಪಟಾಕಿ ಖರೀದಿಸುವವರಿಗೆ ಒನ್ ಸೈಡ್ ಬಸ್ ಚಾರ್ಜ್ ಕೂಡ ಫ್ರೀ ಇರುತ್ತೆ. ಇನ್ನು ಡೋರ್ ಡೆಲಿವರಿ ವ್ಯವಸ್ಥೆ ಇರ್ತದೆ. ಹಾಗೇನೆ ಕರ್ನಾಟಕದಲ್ಲಿ ಪಟಾಕಿ ಸ್ಟಾಲ್ ಅಂಗಡಿ ನಡೆಸುವವರು ದೀಪಾವಳಿಗೆ ಅಡ್ವಾನ್ಸ್ ಬುಕಿಂಗ್ ಮಾಡಿದ್ರೆ ವಿಶೇಷ ರಿಯಾಯಿತಿ, ಬಾಕಿ ಉಳಿದ ಪಟಾಕಿಗಳಿಗೆ 30% ರಿಟರ್ನ್ ಮಾಡುವಂತಹ ವ್ಯವಸ್ಥೆ ಕೂಡ ಇದೆ. ಇನ್ನು ಪಟಾಕಿ ಖರೀದಿಗೆ ವಿಶಾಲವಾದ 6 ವಿಧದ ಕೌಂಟರ್ಗಳು ಕೂಡ ಲಭ್ಯವಿದೆ. ನೀವು ಕೂಡ ಪಟಾಕಿಯನ್ನ ಖರೀದಿ ಮಾಡಬೇಕೆ? ಹಾಗಿದ್ರೆ ಕುಂಜತ್ತೂರು ಜಂಕ್ಷನ್ಗೆ ಇಂದೇ ಭೇಟಿ ಕೊಡಿ. ಸಂಪರ್ಕಿಸಬೇಕಾದಂತಹ ಮೊಬೈಲ್ ಸಂಖ್ಯೆ 9446334335.
Maps College, mapping students in commerce education. Admissions open for 2023-2024. Courses offered: PU Commerce, PU Commerce with coaching for CA CS, BCom Day Evening, BCom plus Industry Integrated, BCA plus Industry Integrated.
Maps College, Bunts Hostel, Kadri, Mangaluru. Contact 8904 364 762.
Kavita Agencies, authorized distributor for Zeal Rainwear and Real Rainwear, Wildcraft, American Tourister, Chameleon, Mike Bags. All branded raincoats available here. Wholesale dealers on raincoats, school bags, college bag, travel bags, vanity bags, belts, caps, purse, rubber sheets and rolls. Sony Umbrella Mart. Quality goods, 100% nylon fabric. Authorized distributor for and Happy Umbrella, National Umbrella, Poppy, manufacturers of Sony Umbrella. Kavita Agencies, Sony Umbrella Mart, first floor, Elite Commercial Complex, behind Lady Goschen Hospital, BB Alabi Road, Mangalore. For more details, you can contact to our mobile phone 934 2786848 or call to our office 0824 2422572 or 0824 4282572.
ಬಿರುವೆರ್ ಜವನಿಯರ್ ಮಸ್ಕತ್ ಮತ್ತು ಇನ್ಸ್ಪಿರೇಷನ್ ಡಿಸೈನ್ ವತಿಯಿಂದ ಮಸ್ಕತ್ನ ಅಲ್ಫಲಾಜ್ ಹೋಟೆಲ್ ರೂಹಿಯಲ್ಲಿ ಮೇ 31ರಂದು ಕಟೀಲು ಮೇಳದ ಯಕ್ಷಗಾನ ಆಗಿರುವಂತಹ ಶ್ರೀದೇವಿ ಮಹಾತ್ಮೆ ಯಕ್ಷಗಾನ ನಡೆಯಲಿದೆ. ದಕ್ಷಿಣ ಕನ್ನಡದ ಪ್ರಸಿದ್ಧ ಯಕ್ಷಗಾನ ಮೇಳ ಕಟೀಲು ಮೇಳದ ಆಯ್ದ ಕಲಾವಿದರಿಂದ ವಿದೇಶದ ನೆಲದಲ್ಲಿ ಯಕ್ಷಗಾನದ ಕಂಪು ಮೂಡಲಿದೆ.
For all the gold lovers and ones interested in variety of gold patterns and designs, witness the huge diversity of gold designs and diamonds only at Super Gold and Diamonds. To make your events much more magnificent with classic gold jewelry, visit Super Gold and Diamonds at Unity Valley Center, NH 66, Kallapu, Mangaluru. For further details, contact 082 4426 7733 or 8951 287733.
ಬಲೆ ಬಲೆ ಯಾವ ಲೇಟ್ ಅಲ್ಲಿ ಪೋಯ್.
They ಈ ಫರ್ನಿಚರ್ ಎಂಕ್ ಮಸ್ತ್ ಇಷ್ಟ ಇಲ್ಲಡೆ ಬತ್ತಂ ಪೋಯಿ ಬಾಬಾ. ಇಲ್ಲಡೆ ಮಸ್ತ್ ಖುಷಿ ಆಪುಂಡು ಬಾಬಾ.
ಕುಲ್ ಕುಲ್ಲೇರ್ನ ಬುಡ್ಸೋದಿಚ್ಚಿಗೆ.
ಅಂದ್ ಕೈತಲ್ದಿಲ್ಲಡ್ ಮಾತೆಡಲ ವೀಕೆದ ಫರ್ನಿಚರ್ ಉಂಡು. ಈರಿಂಗ್ ದಾಲ್ ದೆತ್ಕೊರ್ಪಿನೆಂಜಿ ಪೋಲೇರು.
ಬೇಬಿ.
ವಿರಾಮದ ಬಳಿಕ ಚಾನೆಲ್ 9 ಕೋಸ್ಟಲ್ ಎಕ್ಸ್ಪ್ರೆಸ್ಗೆ ಸ್ವಾಗತ. ಹೆಚ್ಚಿನ ಪ್ರಮಾಣದ ಹಾಲು ಸಿಗಲೆಂದು ಇಂದು ಕೃಷಿಕರು ವಿದೇಶಿ ಜಾನುವಾರು ತಳಿಗಳತ್ತ ಮುಖ ಮಾಡಿದ್ದಾರೆ. ಈ ಕಾರಣಕ್ಕಾಗಿ ಇಂದು ಸ್ವದೇಶಿ ಜಾನುವಾರು ತಳಿಗಳ ಸಂಖ್ಯೆ ಗಣನೀಯವಾಗಿ ಇಳಿಮುಖವಾಗ್ತಿದೆ. ಈ ತಳಿಗಳ ಸಾಲಿಗೆ ಮಲೆನಾಡು ಗಿಡ್ಡ ತಳಿಯು ಸೇರುವಂತಹ ಸಾಧ್ಯತೆ ಇದ್ದು, ಈ ಹಸುಗಳು ನೀಡುವ ಹಾಲು ಅಮೃತಕ್ಕೆ ಸಮಾನ ಎನ್ನುವ ಹೆಗ್ಗಳಿಕೆ ಕೂಡ ಇದೆ. ಮಲೆನಾಡು ಗಿಡ್ಡ ತಳಿಯು ಒಂದು ವಿಶಿಷ್ಟವಾದ ತಳಿಯಾಗಿದೆ. ಇದು ಗಾತ್ರದಲ್ಲಿ ಸಣ್ಣದು, ಎತ್ತರವೂ ಅಷ್ಟೇನಿಲ್ಲ, ತೂಕವೂ ಸಾಧಾರಣವಾಗಿದ್ದು ಮಲೆನಾಡಿನ ಭೌಗೋಳಿಕ ವಾತಾವರಣಕ್ಕೆ ಈ ಹಸು ಹೊಂದಿಕೊಂಡು ಇದೆ. ಈ ದನದ ಹಾಲು ಸರ್ವಶ್ರೇಷ್ಠವಾಗಿದೆ. ಅತಿ ಮುಖ್ಯವಾಗಿ ಈ ಗೋವಿನ ಹಾಲಿನಲ್ಲಿ ಇರುವಂತಹ ಲ್ಯಾಕ್ಟೋಫೆರಿನ್ ಎಂಬ ಅಂಶವಿದ್ದು, ಇದು ಮೆದುಳಿನ ಬೆಳವಣಿಗೆಗೆ ಪ್ರಮುಖವಾಗಿ ಸಹಕಾರಿಯಾಗಿದೆ. ಮಲೆನಾಡು ಗಿಡ್ಡತಳಿಯ ಹಸುವಿನ 1 ml ಹಾಲಿನಲ್ಲಿ ಲ್ಯಾಕ್ಟೋಫೆರಿನ್ ಅತ್ಯಂತ ಅಧಿಕ ಇರುವುದು ಕಂಡುಬಂದಿದೆ. ವಿದೇಶಿ ತಳಿಯ ಹಸುವಿನ ಹಾಲಿನಲ್ಲೂ ಈ ಅಂಶವಿದ್ರೂ ಮಲೆನಾಡು ತಳಿಗೆ ಹೋಲಿಸಿದಲ್ಲಿ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿದೆ. ಮಗುವಿಗೆ ತಾಯಿ ಹಾಲು ಸರ್ವಶ್ರೇಷ್ಠವಾಗಿದ್ದು, ಅದರಲ್ಲಿ ಇರುವಂತಹ ಲ್ಯಾಕ್ಟೋಫೆರಿನ್ ಮಕ್ಕಳ ಮೆದುಳಿನ ಬೆಳವಣಿಗೆಗೆ ಕಾರಣವಾಗ್ತದೆ. ತಾಯಿ ಹಾಲನ್ನು ಹೊರತುಪಡಿಸಿ ಮಲೆನಾಡು ತಳಿಯ ಹಸುವಿನ ಹಾಲಿನಲ್ಲಿ ಅಧಿಕ ಪ್ರಮಾಣದಲ್ಲಿ ಈ ಅಂಶ ಇರ್ತದೆ. ಹೀಗಾಗಿ ಈ ಹಾಲು ಸರ್ವಶ್ರೇಷ್ಠವಾಗಿದೆ. ಇನ್ನು ದೇಸಿ ತಳಿಯ ದನದ ಹಾಲು ಸ್ವಲ್ಪ ಹಳದಿ ಬಣ್ಣದಿಂದ ಇರ್ತದೆ. ಈ ಗುಣವು ಕಣ್ಣಿನ ಆರೋಗ್ಯಕ್ಕೆ ಉತ್ತಮವಾಗಿದೆ. ಈ ಮಲೆನಾಡು ಗಿಡ್ಡ ತಳಿಯ ಹಾಲಿನಲ್ಲಿ D3 vitamin ಸೇರಿದಂತೆ ಸುಮಾರು 12 ಬಗೆಯ ವಿಟಮಿನ್ಗಳು ಇರ್ತದೆ. 4 ಅಂಶಗಳು ಕೊಬ್ಬಿನಲ್ಲಿ ಕರಗುವಂತಹ ವಿಟಮಿನ್ ಕೂಡ ಇದೆ. ಇದೆಲ್ಲ ದೇಹಕ್ಕೆ ಅಗತ್ಯವಾಗಿದೆ. ಇನ್ನು ವಿಶೇಷವಾಗಿ ಮಲಗುವ ಮುನ್ನ ಅನೇಕರು ಹಾಲನ್ನು ಕುಡಿತಾರೆ. ರಾತ್ರಿ ಮಲಗುವ ಮುನ್ನ ಹಾಲು ಕುಡಿಯೋದ್ರಿಂದ ಶಾಂತವಾಗಿ ನಿದ್ರೆ ಬರ್ತದೆ. ಇದಕ್ಕೆ ಕಾರಣ ಕಿಸ್ಟೋಫಯನನ್ ಎನ್ನುವ ಅಂಶ ಇರೋದ್ರಿಂದ ದೇಹಕ್ಕೆ ಆರಾಮ ಆಗ್ತದೆ. ಅಂದ್ರೆ ಅದರಿಂದ ದೇಹದಲ್ಲಿ ಸ್ಯಾಟಿಟಿ ಎನ್ನುವ ಹಾರ್ಮೋನ್ ಬಿಡುಗಡೆಯಾಗಿ ಶಾಂತವಾಗಿ ನಿದ್ರೆ ಬರಲು ಸಾಧ್ಯವಾಗ್ತದೆ. ಈಗ ಎಲ್ಲೆಡೆಯೂ ದೇಸಿ ಗೋತಳಿ ಸಂರಕ್ಷಣೆ, ಅಭಿವೃದ್ಧಿಯ ಮಾತುಗಳು ಕೇಳಿ ಬರ್ತಿದೆ. ಅದರ ವೈಜ್ಞಾನಿಕ ಅಧ್ಯಯನಗಳನ್ನು ತಿಳಿದುಕೊಂಡ್ರೆ ಈ ಗೋವನ್ನ ಸಾಕದೇ ಇರಲಾರರು. ಇಷ್ಟೇ ಅಲ್ಲ, ದೇಹದ ನಿಯಂತ್ರಣಕ್ಕೂ ಈ ಹಾಲು ಉತ್ತಮವಾಗಿದೆ. ದೇಸಿ ತಳಿಯ ಹಾಲಿನ ಬಳಕೆಯಿಂದ ಆರೋಗ್ಯ ಸ್ಥಿರತೆ ಸಾಧ್ಯವಾಗ್ತದೆ. ಹಾಲು, ಮೊಸರು, ತುಪ್ಪ ಎಲ್ಲವನ್ನ ಮಿತಿಯಲ್ಲಿ ಉಪಯೋಗ ಮಾಡುವುದರಿಂದ ಆರೋಗ್ಯ ಸುಧಾರಣೆ ಆಗ್ತದೆ. ಹೃದಯದ ಆರೋಗ್ಯವೂ ಸುಧಾರಣೆಯಾಗ್ತದೆ. ಹೀಗೆ ಬಳಕೆ ಮಾಡಿದ್ರೆ ಕ್ಯಾಲ್ಸಿಯಂ ಪೋಷಕಾಂಶಗಳು ಸರಿಯಾಗಿ ದೇಹಕ್ಕೂ ಸಿಗ್ತದೆ. ಮಲೆನಾಡು ಗಿಡ್ಡತಳಿಯ ಹಾಲು ವಿಶೇಷವಾಗಿ ಮಕ್ಕಳ ಮೆದುಳು ಬೆಳವಣಿಗೆಗೆ, ವಯೋವೃದ್ಧರಿಗೂ ಮೂಳೆಗಟ್ಟಿತನಕ್ಕೂ ಇದು ಉತ್ತಮವಾಗಿದೆ.
ಇನ್ನು ದೇಸಿ ದನದ ಹಾಲಿನ ಹೊರತಾದ ಇತರ ಹಸುವಿನ ಹಾಲಿನಲ್ಲೂ ಈ ಎಲ್ಲಾ ಅಂಶಗಳು ಇದೆ. ಆದ್ರೆ ಮಲೆನಾಡು ಗಿಡ್ಡತಳಿಯ ಹಸುವಿನಲ್ಲಿ ಮಾತ್ರ ಹೆಚ್ಚಿದೆ. ಯಾಕಂದ್ರೆ ಈ ಹಸುಗಳು ಕಾಡಿಗೆ ಹೋಗಿ ಮೇಯ್ದು ಬರುವುದರಿಂದ ಮಲೆನಾಡು ಗಿಡ್ಡ ಹಸು ನೀಡುವ ಹಾಲು ಅತ್ಯಂತ ಉತ್ಕೃಷ್ಟ ಗುಣಮಟ್ಟವನ್ನ ಹೊಂದಿದೆ. ಕಾಡು ಹಾಗೂ ಇತರೆ ಬಯಲು ಪ್ರದೇಶದಲ್ಲಿ ಮೇಯುವಂತಹ ಈ ಹಸು ವಿವಿಧ ಗಿಡಗಳ ಔಷಧೀಯ ಗುಣಗಳ ಸಸಿಗಳನ್ನ ತಿಂತದೆ. ಈ ಕಾರಣಕ್ಕಾಗಿ ಹಾಲಿನಲ್ಲಿ ಔಷಧೀಯ ಗುಣಗಳು ಸೇರಿಕೊಳ್ಳೋದ್ರಿಂದ ಮಲೆನಾಡು ಗಿಡ್ಡ ಹಸುವಿನ ಹಾಲು ಮನುಷ್ಯ ಆರೋಗ್ಯದ ಮೇಲೆ ಅಮೃತದಂತೆ ಕೆಲಸ ಮಾಡ್ತದೆ.
ಏನಾದ್ರೂ ಇರ್ಬೋದು. ಇದೀಗಿದ್ರೆ 2 ಲೀಟರ್ ಹಾಲು ದಿನಕ್ಕೆ ಆರಾಮ ಕೊಡ್ತದೆ, ಏನು ನಮಗೆ ಹಿಂಸೆ ಮಾಡದೆ, ಹಿಂಸೆ ಇಲ್ಲದೆ 2 ಲೀಟರ್, ಎಂತ ರಗಳೆ ಇಲ್ಲ. ಮಾತ್ರ ಅವುಗಳಿಗೆ ಉತ್ಕೃಷ್ಟ ಮೇವು ಕೊಡಬೇಕು, ಇಲ್ಲದಿದ್ರೆ ಅಷ್ಟು ಹಾಲು ಕೊಡ್ಲಿಕ್ಕಿಲ್ಲ ಅದು.
ನೀವು ಎಂತೆಲ್ಲ ಮೇವು ಕೊಡ್ತೀರಿ?
ಹಸಿ ಹುಲ್ಲೇ ಕೊಡುದು, ಜಾಸ್ತಿ ಹಸಿ ಹುಲ್ಲೇ. ನಾವು ಈ ಹುಲ್ಲು ನಾವೇ ಬೆಳೆಸಿದ್ದು ಬೇಕಾದಷ್ಟು ಕೊಡ್ತೇವೆ ತಿನ್ಲಿಕ್ಕೆ, ಮತ್ತೆಂತ ಕೊಡುವುದೇ ಇಲ್ಲ ಅಂತ ಹೇಳ್ಬೋದು. ಮತ್ತೆ ಉದ್ದಿನ ಬೂಸ ಒಂದು 100 ಗ್ರಾಮ್ಸ್ ಕರಿಯದ ದನಗಳಿಗೆ, ಕರಿಯುವುದಕ್ಕೆ 1.5 kg ಹಿಂಡಿ ಕೊಡ್ತೇವೆ ದಿನಕ್ಕೆ. ಎಳ್ಳು ಹಿಂಡಿ, ಜೋಳದ ಹುಡಿ, ಉದ್ದಿನ ಬೂಸ ಸೇರಿ 1.5 ಕಿಲೋ ಕೊಡ್ತೇವೆ. ಅಂದರೆ ಇಲ್ಲದಿದ್ದರೆ ಅದು ಒಂದು ಮೆಟ್ಟುತ್ತದೆ ದನಗಳು ಹಾಲು ಕರೀಲಿಕ್ಕೆ ನಾವು ಹೋಗುವಾಗ. ಕಾರಣ ಅಂದರೆ ಇವುಗಳು ಹಾಲು ಕರುಗಳಿಗೆ ಉಳಿಸದೆ ನಮಗೆ ಕೊಡುವ ಜೀವಿಗಳಲ್ಲ. ಹಾಲು ಅವುಗಳಿಗೆ ಕೊಟ್ಟು ನಮಗೆ ಕೊಡುವ ಸಾಮರ್ಥ್ಯ ಇದ್ರೆ ಮಾತ್ರ ಅವು ನಮಗೆ ಹಾಲು ಕೊಟ್ಟಿತ್ತು ಅಷ್ಟೇ. ಅದಕ್ಕೆ ಗೊತ್ತುಂಟು ಅದರ ಕರುವಿಗೆ ಎಷ್ಟು ಹಾಲು ಬೇಕು ಅಂತ, ಅಷ್ಟು ಇಟ್ಟುಕೊಂಡೇ ಕೊಡ್ತದೆ ಅದು. ಎಕ್ಸಸ್ ಕೊಡುವಷ್ಟು ನಾವು ಹಿಂಡಿ ಕೊಟ್ಟರೆ ಮೆಟ್ಟುವುದಿಲ್ಲ ದನ. ಹಿಂಡಿ ಕೊಡುದು ಸ್ವಲ್ಪ ಕಡಿಮೆ ಮಾಡಿ ಹುಲ್ಲು ಮಾತ್ರ ಕೊಟ್ಟು ದನ ಉರುಟುಂಟು ಅಂತ ಹೇಳಿದ್ರೆ ಹಾಲು ಸಿಕ್ಲಿಕ್ಕಿಲ್ಲ ನಿಮಗೆ. ಹಾಲು ಕೆಚ್ಚಲಿನಲ್ಲಿ ಹಿಡಿದು ನೋವಾಗುವಷ್ಟು ಹಿಂಡಿ ಕೊಟ್ಟು ತುಂಬಿಸಿದ್ರೆ ಅದು ಹಾಲು ಕೊಡ್ತದೆ, ಯಾವ ರಗಳೆ ಇಲ್ಲ. ಒಂದೆರಡು ದಿವಸ ಮೆಟ್ಟಿದ್ರು ಮತ್ತೆ ಮೆಟ್ಟುದಿಲ್ಲ ಅದು.
ಅಂದ್ರೆ ಊರು ದನಗಳು ಮೆಟ್ಟುವಂಥದ್ದು, ಅದಕ್ಕೆ ಹಾಲು ಕಡಿಮೆ
ಕಡಿಮೆ ಆದ್ರೆ ಮೆಟ್ಟುದು. ಯಾಕೆಂದ್ರೆ ಕರುವಿಗೆ ತಕ್ಕಂತ ಹಾಲು ಇಲ್ಲದಿದ್ರೆ, ಕರುವಿಗೆ ಸಾಕಷ್ಟು ಹಾಲು ಇಲ್ಲದಿದ್ರೆ ಅದು ನಮಗೆ ಹಾಲು ಕೊಡ್ಲಿಕ್ಕಿಲ್ಲ. ಅದು ಕರುವಿಗೆ ಆಗಿ ಉಳಿದದ್ದನ್ನು ನಮಗೆ ಕೊಡ್ತದೆ, ಜಾತಿ ಮತ ಭೇದ ಇಲ್ಲದೆ ಕೊಡ್ತದೆ. ಅದಕ್ಕೆ 3.5 ವರ್ಷ ಆತಣ್ಣ ಆ ಸೈಡಿಂದಕ್ಕೆ.
ಇದಕ್ಕೆ ಸಣ್ಣ
ಹಾ, ಅದು ಅದೇ ನನಗೆ ಅದಕ್ಕೆ ಇನ್ನು ಎಂತ ಮಾಡುದು ಹೇಳಿ ಗೊತ್ತಿಲ್ಲ. ಇದಕ್ಕೆ ಇನ್ನು ಇಂಜೆಕ್ಷನ್ ಕೊಡಕ್ಕಷ್ಟೇ. ಹೋರಿಯ ಬಿಡ್ಲೇಡಿ ಇದಕ್ಕೆ ಪುಂಗನೂರು ಮಾಡುವ ಇದ್ದೆ ಇದರ ಪಂಚಗವ್ಯ ಬೇಸ್. ಇದು ನಮ್ಮ ಪಂಚಗವ್ಯದಲ್ಲಿ ತಯಾರು ಮಾಡುವಂತ ಕ್ರಿಮಿನಾಶಕ ಇದು. ನಾನಾಗ ಜಲಾಮೃತ ಅಂತ ತೋರಿಸಿದ್ದೇನಲ್ಲ, ಇದು 18 ವರ್ಷದ ಪಾರಂಪರ್ಯ ಉಂಟು ಇದಕ್ಕೆ.
ಸಚ್ಚಿನದ್ದು ನಮಗೆ ಹೋಗುದು ಓವರ್ ಟೆರೆಸ್ ಗಾರ್ಡನಿಗೆ, ದ್ರಾಕ್ಷಿಗೆ, ಚಾ ಕೃಷಿ ಅವರೆಲ್ಲ ತಕೊಂಡು ಹೋಗುವವರಿದ್ದಾರೆ ನಮಗೆ ಬೇರೆ ಬೇರೆ ಕಡೆ. ನಾವು ಮತ್ತೆ ಅಂಗಡಿಗಳಿಗೆ ಅಂತ ಸಪ್ಲೈ ದೊಡ್ಡ ಮಟ್ಟಿಗೆ ಮಾಡುದಿಲ್ಲ, ಡೈರೆಕ್ಟ್ ಆಗಿ ಫಾರ್ಮರ್ಸಿಗೆ ಕೊಡುವುದೇ ಜಾಸ್ತಿ.
ಮಲ್ನಾಡ್ ಗಿಡ್ಡ ತಳಿ ಒಂದು ವಿಶಿಷ್ಟವಾದಂಥ ತಳಿ. ಗಾತ್ರದಲ್ಲಿ ಚಿಕ್ಕದು, ಸುಮಾರು 80ರಿಂದ 125 ಕೆಜಿ ತೂಕ ಇರ್ತವೆ. 30ರಿಂದ 36 ಇಂಚಷ್ಟು ಮಾತ್ರ ಎತ್ತರ ಇರ್ತದೆ. ಆದರೆ ಅದರ ಹಾಲಿನಲ್ಲಿ ವಿಶಿಷ್ಟ ಗುಣಗಳಿರುತ್ತೆ. ಮುಖ್ಯವಾಗಿ ಲ್ಯಾಕ್ಟೋಫೆರಿನ್ ಅನ್ನುವಂಥ ಅಂಶ, ಅದು ನ್ಯೂರಾನ್ ಡೆವಲಪ್ಮೆಂಟ್ಗೆ, ಬ್ರೈನ್ ಡೆವಲಪ್ಮೆಂಟ್ಗೆಲ್ಲ ಬಹಳ ಮುಖ್ಯವಾದದ್ದು. ಅದೇ ರೀತಿಯಲ್ಲಿ anti microbial substance lactoferrin, anti viral substance ಕೂಡ ಹೌದು. ಅದು 1 ml ಹಾಲಿನಲ್ಲಿ 250ರಿಂದ 300 ಮೈಕ್ರೋಗ್ರಾಮ್ ಇರುತ್ತೆ. ಅದೇ ಎಮ್ಮೆ ಹಾಲಿನಲ್ಲಿ ಸುಮಾರು 30 ಮೈಕ್ರೋಗ್ರಾಮ್ ಇರುತ್ತೆ. ವಿದೇಶಿ ತಳಿಗಳು HF ತಳಿಯಲ್ಲೂ ಕೂಡ ಸುಮಾರು 30 ಮೈಕ್ರೋಗ್ರಾಮ್ 1 ml ಹಾಲಿನಲ್ಲಿ ಇರುತ್ತೆ. ಅದೇ ತಾಯಿ ಹಾಲಿನಲ್ಲಿ ತುಂಬಾ ಜಾಸ್ತಿ ಇರ್ತದೆ, ಅಂದ್ರೆ 500ರಿಂದ 1000 ಮೈಕ್ರೋಗ್ರಾಮ್ವರೆಗೂ ಇರುತ್ತೆ. ಅದರಿಂದನೇ ತಾಯಿಯ ಹಾಲು ಸರ್ವಶ್ರೇಷ್ಠ. ಅದು ಸಿಗದೇ ಇದ್ದಾಗ ಹಸುವಿನ ಹಾಲು ಶ್ರೇಷ್ಠ. ಹಸುವಿನ ಹಾಲಿನಲ್ಲೂ ಕೂಡ ಮಲ್ನಾಡು ಗಿಡ್ಡ ತಳಿಯ ಹಾಲು ಉತ್ತಮ, ಅತ್ಯುತ್ತಮ ಅಂತ ಹೇಳ್ಬೋದು. ಲ್ಯಾಕ್ಟೋಫೆರಿನ್ ಅಂಶ ಆಯಿತು. ಅದೇ ರೀತಿಯಲ್ಲಿ ನೀವು ಮಲ್ನಾಡು ಗಿಡ್ಡ ಹಸುವಿನ ಹಾಲು ನೋಡಿರ್ಬೋದು. ದೇಶಿ ತಳಿಯ ಹಾಲು ಯಾವಾಗಲೂ ಯೆಲ್ಲೋಯಿಶ್ ಕಲರ್ ಇರುತ್ತೆ, ಅರಿಶಿನದ ಕಲರಲ್ಲಿ ಇರುತ್ತೆ ಸ್ವಲ್ಪ. ಯಾಕಿರುತ್ತೆ ಅಂತ ಹೇಳಿದ್ರೆ ಅದರಲ್ಲಿ ಕೆರೋಟಿನಾಯ್ಡ್ಸ್ ಅಂಶ ಜಾಸ್ತಿ ಇರುತ್ತೆ. ಕೆರೋಟಿನಾಯ್ಡ್ಸ್ ಅಂದ್ರೆ ವೈಟಮಿನ್ ಎ ಪ್ರೀಕರ್ಸರ್, ಅದು ಕಣ್ಣಿನ ಆರೋಗ್ಯಕ್ಕೆ ಬಹಳ ಮುಖ್ಯವಾದಂಥದ್ದು. ಅದೇ ರೀತಿಯಲ್ಲಿ ವೈಟಮಿನ್ D3 ಪ್ರೀಕರ್ಸರ್ಸ್ ಇರ್ಬೋದು. ಹಾಲಿನಲ್ಲಿ 12 ವೈಟಮಿನ್ಸ್ ವಾಟರ್ ಸಾಲ್ಯುಬಲ್ ಅಂತ ಹೇಳ್ತೀವಿ, ನೀರಿನಲ್ಲಿ ಕರಗುವಂಥದ್ದು. ಅದೇ ರೀತಿಯಲ್ಲಿ 4 ಫ್ಯಾಟ್ ಸಾಲ್ಯುಬಲ್ ಅಂತ ಹೇಳ್ತೀವಿ, ಕೊಬ್ಬಿನಲ್ಲಿ ಕರಗುವಂಥ ವೈಟಮಿನ್ಸು ಇರ್ತದೆ. ಅದೆಲ್ಲ ದೇಹಕ್ಕೆ ಬಹಳ ಮುಖ್ಯವಾದದ್ದು. ನಮ್ಮಲ್ಲಿ ಹಾಲನ್ನ ದಿನಾನೂ ಕುಡಿಯುವಂಥ ಪದ್ಧತಿ ಇದ್ದದ್ದು. ಅದೇ ರೀತಿಯಲ್ಲಿ ಮಲಗುವಾಗಲೂ ಕೂಡ ಹಾಲನ್ನು ಕುಡಿತಾ ಇದ್ರು. ಅದ್ ಯಾಕೆ ಕುಡಿತಾ ಇದ್ರು ಅಂತ ಹೇಳಿದ್ರೆ ಟ್ರಿಪ್ಟೋಫ್ಯಾನ್ ಅನ್ನುವಂಥ ಅಮೈನೋ ಆಸಿಡ್ ಇರೋದ್ರಿಂದ ಏನಾಗುತ್ತೆ ಅಂದ್ರೆ ಶಾಂತ ಚಿತ್ತದಿಂದ ನಿದ್ದೆ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಅದೇ ರೀತಿಯಲ್ಲಿ ಹಾಲು, ಮೊಸರು, ಮಜ್ಜಿಗೆ ಉಪಯೋಗಿಸುವಂಥದ್ದು, ಊಟದ ಕೊನೆಯಲ್ಲಿ ಉಪಯೋಗಿಸುವಂಥದ್ದು ಕೂಡ ಪದ್ಧತಿ ಇದ್ದೇ ಇತ್ತು. ಯಾಕೆ ಅಂತ ಹೇಳಿದ್ರೆ ಅದರಿಂದ ಏನಾಗುತ್ತೆ ಅಂದ್ರೆ ಸ್ಯಾಟಿಟಿ ಹಾರ್ಮೋನ್ ಅಂತ ಹೇಳ್ತೀವಿ, ಅಂದ್ರೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುವಂಥದ್ದು ಆ ಅಂಶ ಒಂದು ಹಾರ್ಮೋನ್ ರಿಲೀಸ್ ಆಗುತ್ತೆ. ಅದರಿಂದ ಜಾಸ್ತಿ ತಿನ್ಬೇಕು ಅಂತನೂ ಅನ್ಸಲ್ಲ, ಅದು ಹೊಟ್ಟೆ ತುಂಬಿದ ಹಾಗೆ. ಆದ್ರಿಂದ ನಮ್ಮ ಬಾಡಿ ವೆಯ್ಟ್ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋಕ್ಕೂ ಕೂಡ ಹಾಲು, ಹಾಲಿನ ಪದಾರ್ಥಗಳ ಉಪಯೋಗ ಒಳ್ಳೆಯದು. ನಮ್ಮ ಮಲ್ನಾಡು ಗಿಡ್ಡ ಮತ್ತು ದೇಶೀಯ ತಳಿಯ ಹಾಲಿನಲ್ಲೇ ಆಗಲಿ ಕೊಬ್ಬಿನ ಅಂಶ ಇರ್ತದಲ್ಲ, ಅದರಲ್ಲಿ short chain, medium chain fatty acids ಜಾಸ್ತಿ ಇರ್ತದೆ. ಆದ್ರಿಂದ ಏನಾಗುತ್ತೆ ಅಂದ್ರೆ ಅದರ ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ ಹೇಳ್ತೀವಿ, ಅದು ಕೂಡ ಕಡಿಮೆ ಇರುತ್ತೆ. ಆದ್ರಿಂದ ಅದು ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಹಾಲು, ಮೊಸರು, ತುಪ್ಪ ಎಲ್ಲದನ್ನು ಉಪಯೋಗಿಸೋದ್ರಿಂದ, ಆದ್ರೆ ಮಿತಿಯಲ್ಲಿ ಉಪಯೋಗಿಸ್ಬೇಕು, ಯಾವುದೇ ಆಗಲಿ ಮಿತಿಯಲ್ಲಿ ಉಪಯೋಗಿಸ್ಬೇಕು. ಮಿತಿಯಲ್ಲಿ ಉಪಯೋಗಿಸೋದ್ರಿಂದ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಅದೇ ರೀತಿಯಲ್ಲಿ ಕ್ಯಾಲ್ಸಿಯಂ ಇದೆ, ಮೆಗ್ನೀಷಿಯಂ ಇದೆ, ಪೊಟ್ಯಾಷಿಯಂ ಇದೆ, ತುಂಬ ಮಿನರಲ್ಸ್ ಆರೋಗ್ಯಕ್ಕೆ ಬೇಕಾದಂಥ. ಅದೇ ರೀತಿಯಲ್ಲಿ ಪೆಪ್ಟೈಡ್ಸ್ ಇದ್ದಾವೆ, ಪ್ರೋಟೀನ್ ಅಂಶ ಇದೆ. ಮಸಲ್ ಗ್ರೋತ್ ಆಗಬೇಕಾದ್ರೆ ಹಾಲು ಸರ್ವಶ್ರೇಷ್ಠ ಅಂತ ಹೇಳಬೇಕಾದ್ರೆ ಅದರಲ್ಲಿರುವಂಥ ವೈಟಮಿನ್ಸು, ಮಿನರಲ್ಸು, ಅದ್ರ ಜೊತೆಗೆ ಇರುವಂಥ ಲ್ಯಾಕ್ಟೋಫೆರಿನ್ನು, ಲೈಸೋಸೈಮು, ಇಮ್ಯುನೋಗ್ಲೋಬ್ಲಿನು ಇವೆಲ್ಲ ಕಾರಣ ಆಗ್ತದೆ. ಅದ್ರ ಜೊತೆಗೆ ಪಿಗ್ಮೆಂಟ್ಸು ಇರುತ್ತೆ, ಫ್ಲೇವರು ಆಗ್ತದೆ. ಆಮೇಲೆ ಹಾಲಿನಲ್ಲಿರುವಂಥ ಫ್ಯಾಟ್ ಇದೆಯಲ್ಲ, ಅದು ನಮ್ಮ ಲಿವರ್ ಇರ್ಬೋದು, ಲಂಗ್ ಇರ್ಬೋದು, ಕಿಡ್ನಿ ಇರ್ಬೋದು, ಹಾರ್ಟ್ ಎಲ್ಲದಕ್ಕೂ ಕೂಡ ಒಂದು ಪ್ಯಾಡ್ ಆಗಿ ಸಪೋರ್ಟ್ ಮಾಡುತ್ತೆ. ಅದರಿಂದ ಹಾರ್ಟಿಗೂ ಕೂಡ ಹಾಲು ಮತ್ತು ಮೊಸರು ಇವನ್ನು ಉಪಯೋಗಿಸೋದು ಬಹಳ ಒಳ್ಳೆಯದು. ಅದರಲ್ಲಿ ಕಾಂಜುಗೇಟೆಡ್ ಲಿನೋಲೈಕ್ ಆಸಿಡ್ ಅಂತ ನಮ್ಮ ದೇಶೀಯ ತಳಿ ಹಾಲು, ಅದರಲ್ಲೂ ಮಲ್ನಾಡು ಗಿಡ್ಡ ಹಾಲಿನಲ್ಲಿ ಜಾಸ್ತಿ ಇರುತ್ತೆ. ಅದು ಹಾರ್ಟ್ನ, ಹೃದಯದ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಹೃದಯದ ಆರೋಗ್ಯಕ್ಕೆ ಇರ್ಬೋದು. ಆಮೇಲೆ ಡೆಂಟಲ್ ಕ್ಯಾರೀಸ್, ಮಕ್ಕಳಲ್ಲಿ ಹಲ್ಲು ಹುಳುಕಲ್ಲಾಗತ್ತಲ್ಲ, ಅದನ್ನ ತಡೆಯೋಕ್ಕೂ ಕೂಡ ಹಾಲಿನಲ್ಲಿ ಇರುವಂಥ ಅಂಶಗಳು ಅನೇಕ ಅಂಶಗಳಿದೆ, ಅದು ಬಹಳ ಒಳ್ಳೆಯದು. ಬೆನ್ನು ಈಗ ನೋವು ಬರುವಂಥದ್ದು ಇವೆಲ್ಲ ಕ್ಯಾಲ್ಸಿಯಂ ಡೆಫಿಷಿಯನ್ಸಿಯಿಂದ, ವೈಟಮಿನ್ D3 ಡೆಫಿಷಿಯನ್ಸಿಯಿಂದ ಇವೆಲ್ಲ ಆಗ್ತವೆ. ಅವಕ್ಕೂ ಕೂಡ ಹಾಲು ಕುಡಿಯುವಂಥದ್ದು ಬಹಳ ಒಳ್ಳೆಯದು. ಅದರಲ್ಲೂ ಉತ್ತಮವಾದದ್ದು ಕಲಬೆರಕೆ ಹಾಲನ್ನು ಕುಡಿಬಾರ್ದು ಯಾವತ್ತನ್ನು, ಒಳ್ಳೆ ಹಾಲನ್ನು ಕುಡಿಬೇಕು. ಅದಕ್ಕೆ ಮಲೆನಾಡು ಗಿಡ್ಡ ಹಾಲು ಸರ್ವಶ್ರೇಷ್ಠ ಒಳ್ಳೆಯ ಹಾಲು. ಅದನ್ನು ಒಳ್ಳೆ ರೀತಿಯಲ್ಲಿ ನೀವು ಉಪಯೋಗಿಸೋದ್ರಿಂದ ಆರೋಗ್ಯಕ್ಕೆ, ಮಕ್ಕಳಲ್ಲಿ ನ್ಯೂರಾನ್ಸ್ ಡೆವಲಪ್ಮೆಂಟ್ಗೆ, ಬ್ರೈನ್ ಡೆವಲಪ್ಮೆಂಟ್ಗೆ ಬಹಳ ಅನುಕೂಲ ಆಗುತ್ತೆ. ವಯೋವೃದ್ಧರಲ್ಲೂ ಕೂಡ ಈ ಮಸಲ್ ಗ್ರೋತ್ ಇರ್ಬೋದು, ಮಸಲ್ ಹಾಳಾಗಿದ್ದನ್ನು, ಡ್ಯಾಮೇಜ್ ಆಗಿದ್ದನ್ನು ಕಂಟ್ರೋಲ್ ಮಾಡೋದಕ್ಕೆ ಒಳ್ಳೆಯದು. ಯುವಕರಲ್ಲೂ ಕೂಡ ಮಸಲ್ ಗ್ರೋತ್ಗೆ ಎಲ್ಲದಕ್ಕೂ ಕೂಡ ಒಳ್ಳೆಯದಾಗುತ್ತೆ.
ಇದೇ ಅಂಶಗಳು ನಮ್ಮ HF ಇತರ ತಳಿಗಳಲ್ಲಿ ಇಂಥ ಅಂಶಗಳು ಉಂಟಾ ಅಥವಾ ತುಂಬ ತುಂಬ ಕಡಿಮೆ ಪ್ರಮಾಣದಲ್ಲಿ ಇದೆ ಹೇಗೆ?
ಈಗ ಎಲ್ಲ ತಳಿಗಳಲ್ಲೂ ಕೂಡ ಇದೆ. ಈಗ ಲ್ಯಾಕ್ಟೋಫೆರಿನ್ ಅಂಶ ಹೇಳಿದೆ ನಾನು, ಮಲ್ನಾಡು ಗಿಡ್ಡದಲ್ಲಿ ಜಾಸ್ತಿ ಇದೆ, 250ರಿಂದ 300 ಮೈಕ್ರೋಗ್ರಾಮ್ ಇದೆ.
ಜಾಸ್ತಿ ಇದೆ.
ಅದೇ ನಮ್ಮ ಎಮ್ಮೆಗಳಲ್ಲಿ HF ಅಲ್ಲಿ ಎಲ್ಲ 30 ಮೈಕ್ರೋಗ್ರಾಮ್ ಇದೆ. ಅದೇ ರೀತಿಯಲ್ಲಿ ಕೆಲವು ಅಂಶಗಳು ಈಗ ನಮ್ಮ ಮಲ್ನಾಡು ಗಿಡ್ಡ ತಳಿ ಇರ್ಬೋದು, ದೇಶಿ ತಳಿಗಳು ಬಿಸಿಲಿಗೆ ಹೋಗ್ತವೆ, ಅದರಿಂದ ಕೆಲವು ಅಂಶ ಬರ್ತದೆ. ಮಲ್ನಾಡು ಗಿಡ್ಡ ತಳಿ ವಿಶೇಷವಾಗಿ ಕಾಡಿಗೆ ಹೋಗಿ ಮೆನ್ಕೊಂಬರ್ತವೆ, ಅದರಿಂದ ಗಿಡಮೂಲಿಕೆಗಳ ಮುಖಾಂತರ ಅನೇಕ ಔಷಧೀಯ ಗುಣಗಳು ಕೂಡ ಇದರ ಹಾಲಿನಲ್ಲಿ ಬರುತ್ತೆ. ಆದ್ರಿಂದನೇ ಮಲ್ನಾಡು ಗಿಡ್ಡ ಹಾಲು ಬಹಳ ಉತ್ತಮ.
ಆ ಮಲೆನಾಡು ಗಿಡ್ಡ ಹಸುಗಳನ್ನು ನಾವು ಆದಷ್ಟು ಹೊರಗಡೆ ಬಿಟ್ಟು ಮೇದು ಬರುವ ಹಾಗೆ ಮಾಡಬೇಕು ಅಂತ ವ್ಯವಸ್ಥೆ ಉಂಟು.
ಹೌದು, ಈಗ ಕಟ್ಟಿ ಸಾಕೋದ್ರಿಂದ ಏನಾಗುತ್ತೆ ಅಂದ್ರೆ ಹಾಲಿನಲ್ಲಿ ಗುಣದ ಅಂಶ, ಕ್ವಾಲಿಟಿ ಕಮ್ಮಿ ಆಗುತ್ತೆ. ಯಾವಾಗಲೂ ಕೂಡ ಹಸುಗಳನ್ನ ಬಿಟ್ಟು ಸಾಕೋದ್ರಿಂದ ಏನಾಗುತ್ತೆ ಅಂತ ಹೇಳಿ, ಅವು ಓಡಾಡೋದ್ರಿಂದ ಅದ್ರ ಮೇಲೆ ಮೈ ಮೇಲೆ ಸೂರ್ಯನ ಕಿರಣ ಬೀಳ್ತದೆ. ಅದ್ರ ಜೊತೆಗೆ ಅಲ್ಲಿ ಹೋದಾಗೆಲ್ಲ ಅವಕ್ಕೆ ಬೇಕಾದ್ದನ್ನ ಹುಲ್ಲು ಇವನ್ನೆಲ್ಲ ತಿಂತವೆ. ಆ ವೋಲಟೈಲ್ ಫ್ಯಾಟಿ ಆಸಿಡ್ಸ್ ಅಂತ ಹೇಳ್ತೀವಿ, ಅದು ಎಲ್ಲ ಅಂಶಗಳು ಕೂಡ ಒಮೆಗಾ 3 ಮತ್ತು ಒಮೆಗಾ 6 ರೇಷಿಯೋ ಇದೆಯಲ್ಲ, 1:1 ಆಗುತ್ತೆ. ಆಮೇಲೆ ಕೇಸಿನ ಅಂಶ ಇರ್ಬೋದು, ಯಾವ ಟೈಪ್ ಇರುತ್ತೆ, ಎಲ್ಲ ಅಂಶಗಳು ಕೂಡ ಮನುಷ್ಯನ ಆರೋಗ್ಯಕ್ಕೆ ಏನು ಬೇಕೋ ಅದು ಸಿಗುತ್ತೆ.
ಮತ್ತೆ ಈಗ ಉದಾಹರಣೆಗೆ ಗಿರ್ ಆ ತಳಿಗಳನ್ನು ಕೂಡ ಇಲ್ಲಿ ಸಾಕ್ಬೋದು ಅಥವಾ ಮಲೆನಾಡು ಗಿಡ್ಡ ಮಾಡ್ಬೇಕು, ಅದರ ಗುಣಧರ್ಮಗಳ ವ್ಯತ್ಯಾಸ ಆಗ್ತದ?
ಗಿರ್ ಹೆಚ್ಚು ಹಾಲು ಕೊಡುತ್ತೆ. ಈಗ ಸಾಮಾನ್ಯವಾಗಿ 8-10 ಲೀಟರ್ ಅಂತೂ ಹಾಲು ಕೊಡ್ತವೆ. ಅವಕ್ಕೆ ಆಹಾರನೂ ಕೂಡ ಬರೇ ಕಾಡಿಗೆ ಬಿಟ್ಟು ಸಾಕಕ್ಕೆ ಸಾಧ್ಯ ಇಲ್ಲ. ಅವಕ್ಕೆ ಸಮತೋಲನ ಆದಂಥ ಆಹಾರ ಕೊಡಬೇಕು, ಹುಲ್ಲು ಕೊಡಬೇಕು, ಬೇರೆ ರೀತಿಯ ಎಲ್ಲ ಆಹಾರ ಕೊಟ್ಟು ಸಮತೋಲನವಾಗಿ ನೋಡಿಕೊಂಡ್ರೆ ಅವು ಕೂಡ ಒಳ್ಳೆ ರೀತಿಯಲ್ಲಿ ಹಾಲು ಕೊಡ್ತವೆ.
ನಾನು ಹೇಳಿದೆ ಅಂದ್ರೆ ಈಗ ಮಲೆನಾಡು ಗಿಡ್ಡಕ್ಕೆ ನಾವು ಇಂಪಾರ್ಟೆನ್ಸ್ ಯಾಕೆ ಕೊಡ್ಬೇಕು? ಈಗ ನಮ್ಮ ಇಂಡಿಯನ್ ತಳಿ ಬ್ರೀಡ್ಗಳು ಬೇರೆ ಇವೆ, ಗೀರ್ ಇದೆ, ಕಾಂಕ್ರೇಜ್ ಇದೆ, ಬೇರೆ ಬೇರೆ ತಳಿಗಳಿದೆ. ಮಲೆನಾಡು ಗಿಡ್ಡಕ್ಕೆ
ಅವು ಏನಾಗುತ್ತೆ ಅಂದ್ರೆ ಆಯಾಯ ವಾತಾವರಣಕ್ಕೆ ಹೊಂದ್ಕೊಂಡು ಆಯಾಯ ತಳಿಗಳಿದೆ. ಈಗ ಗಿರ್ ಪ್ರದೇಶದಲ್ಲಿ ಗುಜರಾತಲ್ಲಿ, ರಾಜಸ್ಥಾನದಲ್ಲಿ ತುಂಬಾ ಚೆನ್ನಾಗಿರ್ತವೆ. ಈ ಮಲೆನಾಡು ಗಿಡ್ಡ ಈ ಪ್ರದೇಶಕ್ಕೆ ಯಾಕೆ ಅಂತ ಹೇಳಿದ್ರೆ ಅವು ಏರು ತಗ್ಗು ಇರುವಂತ ಪ್ರದೇಶ, ಅದರಿಂದನೇ ತೂಕದಲ್ಲಿ ಗಾತ್ರ ಕಮ್ಮಿ ಇರುತ್ತೆ. ಅವು ಗೊರಸಿದೆಯಲ್ಲ ಹೂಫು ಎರಡೂ ಕೂಡ ಒಟ್ಟೊಟ್ಟಿಗೆ ಇರುತ್ತೆ. ಅದರಿಂದನೇ ಬೆಟ್ಟ ಗುಡ್ಡ ಹತ್ತಿ ಹೋಗ್ತವೆ, ಬೇಲಿ ಹಾರ್ತವೆ, ಎತ್ತರ ಕಮ್ಮಿ ಇರ್ತವೆ, ಇವೆಲ್ಲ ಇರುತ್ತೆ. ಅದು ಗಿರ್ ಏನಾಗುತ್ತೆ ಅಂದ್ರೆ ಬೆಟ್ಟ ಗುಡ್ಡ ಪ್ರದೇಶದಲ್ಲೆಲ್ಲ ಓಡಾಡಕ್ಕಾಗಲ್ಲ ಅಷ್ಟು. ಅವಾಗ ಏನಾಗುತ್ತೆ, ನೀವೆಲ್ಲ ಆಹಾರ ತಂದು ಹಾಕ್ಬೇಕಾಗತ್ತೆ.
Malabar Gold and Diamonds Mangaluru Palnir ಮಳಿಗೆಯಲ್ಲಿ ಹಮ್ಮಿಕೊಂಡಿದ್ದಂತಹ ವಿಶ್ವ ಹಸಿವು ನಿವಾರಣಾ ದಿನ ಮೇ 28ರ ಮಂಗಳವಾರದಂದು ನಡೆಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆಯ ಉಪನಿರ್ದೇಶಕಿ ಹೇಮಲತಾ ಭಾಗಿಯಾಗಿದ್ದರು. ಇನ್ನು ಈ ಸಂದರ್ಭ ಮಾತನಾಡಿದಂತಹ ಹೇಮಲತಾ, ಹಸಿವು ಮುಕ್ತ ಕರ್ನಾಟಕ ಯೋಜನೆಗಾಗಿ ಸರ್ಕಾರ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಈ ನಿಟ್ಟಿನಲ್ಲಿ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಸಮೂಹ ಸಂಸ್ಥೆಗಳು ತಮ್ಮ ಸಿಎಸ್ಆರ್ ನಿಧಿಯೊಂದಿಗೆ ಹೆಚ್ಚುವರಿ ಅನುದಾನವನ್ನ ಬಡವರಿಗೆ ನೀಡುತ್ತಿರುವುದು ಶ್ಲಾಘನೀಯ ಎಂದರು. ಹಾಗೆಯೇ ಮಲಬಾರ್ ಗ್ರೂಪ್ ತಮ್ಮ ಸಿಎಸ್ಆರ್ ನಿಧಿಯಿಂದ ರಾಜ್ಯವನ್ನ ಹಸಿವು ಮುಕ್ತವಾಗಿಸಲು ಕೊಡುಗೆ ನೀಡುತ್ತಿರುವುದಕ್ಕೆ ಕೃತಜ್ಞತೆ ಸಲ್ಲಿಸುವುದಾಗಿ ಹೇಮಲತಾ ತಿಳಿಸಿದರು. ಇನ್ನು ಮಂಗಳೂರು ಮಹಾನಗರ ಪಾಲಿಕೆಯ ನಗರ ಯೋಜನೆಯ ಅಧಿಕಾರಿ ಚಿತ್ತರಂಜನ್ ದಾಸ್ ಮಾತನಾಡಿ, ಜಾಗತಿಕ ಹಸಿವು ಸೂಚ್ಯಾಂಕದಲ್ಲಿ ಭಾರತ 125 ದೇಶಗಳ ಪೈಕಿ 111ನೇ ಸ್ಥಾನದಲ್ಲಿದೆ. ಈ ಸ್ಥಿತಿಯಿಂದ ಸುಧಾರಣೆಯಾಗಬೇಕಾಗಿದೆ ಎಂದರು. ಇನ್ನು ಪರಂಗಿಪೇಟೆಯ ಸೇವಾಂಜಲಿ ಟ್ರಸ್ಟ್ನ ಪ್ರಮುಖ ಕೃಷ್ಣಕುಮಾರ್, ಸೌದಿ ಅರೇಬಿಯಾದ ಎಫ್ಬಿ ಹೆಲ್ಪ್ ಇನ್ ಸೌದಿ ಅರೇಬಿಯಾದ ಸಂಸ್ಥಾಪಕ ಹಾಗೆಯೇ ಕೆಯುಎಂಎ ಕರ್ನಾಟಕ ಘಟಕದ ಮುಖ್ಯಸ್ಥ ಮುಹಿದ್ದೀನ್ ಮಾತನಾಡಿದರು. ಸಮಾರಂಭದಲ್ಲಿ Malabar Gold and Diamonds Palnir showroom store head Sharath Chandran, ಮಾರುಕಟ್ಟೆ ವಿಭಾಗದ ವ್ಯವಸ್ಥಾಪಕ ಶೇಖ್ ಫರ್ಹಾನ್ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ಸಂಸ್ಥೆಯ ವತಿಯಿಂದ ವಿಶ್ವ ಹಸಿವು ನಿವಾರಣಾ ದಿನದ ಪ್ರಮಾಣ ವಚನವನ್ನ ಸಂಸ್ಥೆಯ ಪ್ರತಿನಿಧಿ ನಿಹಾಲ್ ಬೋಧಿಸಿದ್ರು.
ಸೊ ಕೋಟಿಯಲ್ಲಿ ಹಣವನ್ನು ದೇಶಕ್ಕೆ ಅಥವಾ City Mission Manager, Mangalore City Corporation Mister Chittaranjan Das ಇವರಿಗೆ ಕೂಡ ಈ ಚಪ್ಪಾಳೆ. Thank you. ಎಷ್ಟೇ ಬ್ಯುಸಿ ಇದ್ರೂ ಅವರ ಕೆಲಸ ಕಾರ್ಯವನ್ನು ಬಿಟ್ಟು ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ನಮಗೆ ಸಹಕರಿಸಿದಂತ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. From Malabar Groups, Malabar Gold and Diamonds, Mangalore. Thank you.
Last but not the least, ಅವರು ಹೇಳಿದಾಗೆ sir to hand over the token of love, token of gratitude from Malabar Gold and Diamond. Ladies and gentlemen present here, please make some noise and put your big round of applause. Thank you so much. We are expecting more activities from Malabar groups like this. Thank you so much, each and everyone present here. I would like to conclude today's event by saying ಜೋರಾದ ಕೈಚಪ್ಪಾಳೆ ಕೇಳಿ ಬರಲಿ. Thank you so much. And ಹಾಗೇನೆ ಇವತ್ತಿನ ಕಾರ್ಯಕ್ರಮದ event organiser, event management team ಅವರಿಗೆ ಕೂಡ ಸ್ವಾಗತ ಸುಸ್ವಾಗತ, ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಹಾಗೆಯೇ ಮುಖ್ಯ ಅತಿಥಿಯಾಗಿ ಆಗಮಿಸಿರುವಂತಹ the great personalities, we would like to, I request Sharath
From empowering over 93,000 women with scholarships to providing homes for 21,400 families and ensuring comfort for elders through our Grandma Homes. Our efforts are making a real difference, and that's just the beginning. Our Hunger Free World initiative provided over 7.5 lakh meals every month across 37 locations, making a massive impact fighting hunger. Thanks to our amazing team and volunteers, we're filling lives with nourishment, spreading warmth, and fostering hope. And we're not stopping. Next year, we're expanding to 71 new locations, including Zambia, planning to provide 51,000 meals a day. That's 1.86 crore meals that year. At the Malabar Group, we're not just a brand. We're a beacon of hope and change. Join us as we continue on our journey through 2024, and together, let's keep making a difference by crafting the future and celebrating the beauty of life.
ಇದಾಗಿತ್ತು ಇವತ್ತಿನ ಚಾನೆಲ್ 9 ಕೋಸ್ಟಲ್ ಎಕ್ಸ್ಪ್ರೆಸ್ news updates. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಚಾನೆಲ್ 9.